ಕರೆದಿರ್ತಕ್ಕಂಥ ಜಾತ್ಯತೀತ ಜನತಾದಳದ ಸ್ವಾಭಿಮಾನಿ ದಲಿತ ಸಂಘಟನೆಗಳ ವತಿಯಿಂದ ಇವತ್ತೊಂದು ಏನು ಇವತ್ತೊಂದು ಸಭೆಯನ್ನ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಗೆ ನನ್ನೆಲ್ಲ ಸಹೋದರ ಸಹೋದರ ಸಹೋದರಿಯರು ಇವತ್ತು ನಮ್ಮ ಬೆಂಬಲವನ್ನ ಸೂಚಿಸಿದ್ದಾರೆ. ಇದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಅಂದ್ರೆ ದಲಿತರು, ದಲಿತರು ಅಂದ್ರೆ ಕಾಂಗ್ರೆಸ್ ಅಂತಕ್ಕಂಥದ್ದನ್ನ ಇಡೀ ದೇಶದಲ್ಲಿ ಬಿತ್ತರ ಮಾಡಿದ್ದಾರೆ. ನಾವು ಕೂಡ ಅದನ್ನ ಇವತ್ತಿನಿಂದನೇ ಈ ತಾಲೂಕಿನಿಂದ ನಾವು ಇದನ್ನ ನಿರ್ಮೂಲನೆ ಮಾಡ್ತೇವೆ. ಕಾರಣ ಇಷ್ಟೇ, ನಾನು ಹಿಂದೆನೂ ಕೂಡ ಜಾತ್ಯತೀತ ಜನತಾದಳದಲ್ಲಿ ಇದ್ದೆ. ಅನ್ಯ ಕಾರಣದಿಂದ ನಾನು ಪಕ್ಷವನ್ನು ತ್ಯಜಿಸಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆ ಆಗಿದ್ದೆ. ಕಾಂಗ್ರೆಸ್ ಪಕ್ಷದಲ್ಲಿ ನಡ್ಕೋತಾ ಇರ್ತಕ್ಕಂಥ ರೀತಿಯನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ನಮಗೆ ಭಯದ ವಾತಾವರಣ ಸೃಷ್ಟಿಯಾಗಿದೆ ಈ ತಾಲೂಕಿನಲ್ಲಿ ಮತ್ತೆ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ, ಮಳೆ ಇಡೀ ದೇಶದಲ್ಲೂ ಕೂಡ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಮೊನ್ನೆ ನಡೆದಂತ ನೇಹ ಕೊಲೆ ಇರ್ಬೋದು, ಕಾರ್ಪೊರೇಟರ್ ಕಾಂಗ್ರೆಸ್ನ ಕಾರ್ಪೊರೇಟರ್ ಕಾರ್ಪೊರೇಟರ್ ಮಗಳನ್ನ ಹತ್ಯೆ ಮಾಡ್ತಾರೆ ಒಂದು ಕಡೆ, ಇನ್ನೊಂದು ಕಡೆ ಜೈ ಶ್ರೀರಾಮ ಅಂತ ಹೇಳಿದ್ರೆ ಅಡ್ಡ ಹಾಕಿ ನಮ್ಮನ್ನ ಕೊಗ್ಗೊಲೆ ಮಾಡ್ತೀವಿ ಅಂತ ಹೇಳಿ ಎದುರು ಧಮಕಿ ಹಾಕ್ತಾರೆ ಅಂತ ಹೇಳಿದ್ರೆ, ಈ ನಾವು ಯಾವ ರಾಜ್ಯದಲ್ಲಿದ್ದೇವೆ, ನಾವು ಯಾವ ದೇಶದಲ್ಲಿದ್ದೇವೆ ಅಂತಕ್ಕಂಥದ್ದನ್ನ ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಎಲ್ರು ಹೇಳ್ತಾರೆ ದಲಿತರು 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 ಅಂತೇಳಿ ಕಾಂಗ್ರೆಸ್ ಅಂತ ಹೇಳ್ತಾರಲ್ವಾ, ಇಲ್ಲಿವರು ಕಾಂಗ್ರೆಸ್ ಕೊಡುಗೆ ಏನು ಅಂತೇಳಿ ಬಹಿರಂಗವಾಗಿ ಇವತ್ತು ಹೇಳಲಿಕ್ಕೆ ನಾನು ಇಷ್ಟ ಇಷ್ಟಪಡ್ತೇನೆ. ಕಾಂಗ್ರೆಸ್ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಅನ್ನ ದಲಿತರನ್ನ ಮಾತ್ರ. ಆದ್ರೆ ಇವತ್ತು ಎಲ್ಲ ಪ್ರಜ್ಞಾವಂತರಿದ್ದೀವಿ, ವಿದ್ಯಾವಂತರಿದ್ದೀವಿ, ನಾವ್ ಯಾವತ್ತೂ ಕೂಡ ಎಂದಿಗೂ ಕೂಡ ಕಾಂಗ್ರೆಸ್ ಜೊತೆ ಹೋಗೋದಿಲ್ಲ. ಜಾತ್ಯತೀತ ಜನತಾದಳದ ಕುಮಾರಣ್ಣನ ನೇತೃತ್ವದಲ್ಲಿ, ಅವರ ಸಹಕಾರದಲ್ಲಿ, ನಿಖಿಲ್ ಕುಮಾರಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಈ ತಾಲೂಕಿನಲ್ಲಿ ನಾವು ಜಾತ್ಯತೀತ ಜನತಾದಳವನ್ನ ಬೆಂಬಲಿಸ್ತೀವಿ. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಂತಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಹೃದಯವಂತರು ಅಂತ ಹೃದಯವಂತರನ್ನ ನಾವು ಗೆಲ್ಸ್ಕೋಬೇಕಾದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನನ್ನ ಏನು ದಲಿತ ಸಮುದಾಯ ಇದೆ, ಎಲ್ಲರೂ ಕೂಡ ಏನ್ ನಾವೆಲ್ಲನೂ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ನಮ್ಮನಿಗೆ ಟಚ್ ಇರ್ತಕ್ಕಂಥ ಸಂಘಟನೆ ಮುಖಂಡರ ಮುಖಾಂತರ ಹೃದಯವಂತರಿಗೆ ಈ ಬಾರಿ ಈ ಬಾರಿ ನಾವು ಅವರಿಗೆ ಓಟ್ ಹಾಕೋದ್ರ ಮುಖಾಂತರ, ಬಿಜೆಪಿಗೆ ಓಟ್ ಹಾಕೋದ್ರ ಮುಖಾಂತರ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡುಗೆ ಕೊಡಬೇಕಾಗ್ತದೆ. ದೇಶದಲ್ಲಿ ಮೋದಿಯವರನ್ನ ನಾಯಕತ್ವವನ್ನು ಮೆಚ್ಚಿ ಇವತ್ತು ಎಲ್ಲ ನನ್ನ ದಲಿತ ಅಣ್ಣ ತಮ್ಮಂದಿರು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ತ್ಯಜಿಸಿ ಯಾವುದೇ ಆಸೆ ಆಮಿಷಕ್ಕೆ ಒಳಗಾಗ್ದೇನೆ ಅವರೆಲ್ಲರೂ ಕೂಡ ಒಕ್ಕೊರಲಿನಿಂದ ನಾವು ಪ್ರವಾಸ ಮಾಡಿದ್ವಿ. ಎಲ್ಲ ನನ್ನ ಕಾಲೋನಿಗೆ ಪ್ರವಾಸ ಮಾಡಿದಂಥ ಸಂದರ್ಭ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ನಾವು ನಿಮ್ಮ ಜೊತೆ ಬರ್ತೇವೆ, ಅವ್ರು ಕೊಡ್ತಕ್ಕಂಥ ಯೋಜನೆ ಕೊಡುಗೆ ನಮ್ಗೆ ಅವಶ್ಯಕತೆ ಇಲ್ಲ, ನಾವು ಈ ದೇಶಕ್ಕೆ ನಾವು ಕೊಡುಗೆ ಕೊಡಬೇಕು, ದೇಶದಲ್ಲಿ ನರೇಂದ್ರ ಮೋದಿಯನ್ನ ಪ್ರಧಾನಮಂತ್ರಿ ಮಾಡಬೇಕು, ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಹೃದಯವಂತ ಆಗಿರ್ತಕ್ಕಂಥ ಮಂಜುನಾಥ್ ಸರ್ ಅನ್ನ ನಾವು ಗೆಲ್ಸ್ಕೋಬೇಕು ಅಂತಕ್ಕಂಥ ಧ್ಯೇಯ ಮತ್ತು ಗುರಿ ಇಟ್ಟುಕೊಂಡು ಎಲ್ಲ ತಾಯಂದಿರು ಮತ್ತು ಯುವಕ ಮಿತ್ರರು ಇವತ್ತು ಪಕ್ಷವನ್ನ ನಮ್ಮ ಪಕ್ಷವನ್ನ ಸೇರ್ಪಡೆ ಆಗಿದ್ದಾರೆ. ಎಲ್ಲ ನಮ್ಮ ನಾಯಕರ ನೇತೃತ್ವದಲ್ಲಿ ಇವತ್ತು ದಲಿತರು ಈ ಜಾತ್ಯತೀತ ಜನತಾದಳದಲ್ಲಿ ದಲಿತರೇ ಇಲ್ಲ ಅಂತ ಹೇಳ್ತಾರೆ, ಬಿಜೆಪಿಯಲ್ಲಿ ದಲಿತರೇ ಇಲ್ಲ ಅಂತ ಹೇಳ್ತಾರೆ. ದಲಿತರು ಇದ್ದಾರೆ ಅನ್ನೋದಕ್ಕೆ ನೀವೇ ಇದನ್ನ ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡ್ಬೇಕು. ನೀವು ದಲಿತರೆಲ್ಲ ಕಾಂಗ್ರೆಸ್ ಕಡೆನೇ ಅಲ್ಲ, ಬಿಜೆಪಿ ಕಡೆನೂ ಇದ್ದಾರೆ, ಜಾತ್ಯತೀತ ಜನತಾದಳದ ಕಡೆನೇ ಇದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ತಾವೆಲ್ಲರೂ ಮಾಧ್ಯಮ ಮಿತ್ರರು, ಮಾಧ್ಯಮದವರೆಲ್ಲರೂ ಕೂಡ ಇದನ್ನು ಪ್ರಚಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ತೇನೆ. ಮೊದಲನೇ ಕೊನೆಯದಾಗಿ ಇನ್ನೊಂದು ವಿಚಾರವನ್ನು ಹೇಳ್ತೇನೆ. ಕಳೆದ ಬಾರ ಚುನಾವಣೆಯಲ್ಲಿ ನಿಖಿಲ್ ಅವರ ಚುನಾವಣೆಯಲ್ಲಿ ಯಾವ ರೀತಿ ಗೆದ್ರಿ, ವಾಮ ಮಾರ್ಗವನ್ನ ಹಿಡಿದ್ರಿ. ವಾಮ ಮಾರ್ಗ ಯಾವ ಯಾವ ರೀತಿ ಹಿಡಿದ್ರಿ ಸ್ವಾಮಿ? ಅದು ನೀವು ಏನಂತ ಹೇಳೋ ಅವ್ರ ಗಿಫ್ಟ್ ಅನ್ನ ಏನ್ ಕೊಟ್ರಿ, ಈ ಕಾರ್ಡನ್ನ ಕೊಟ್ರಿ. ಇದು ಕಾರ್ಡು ನಮ್ದಲ್ಲ ಸ್ವಾಮಿ, ಇದು ನಿಮ್ದೇ ಕಾರ್ಡು. ಐದು ಸಾವಿರ ಐದು ಸಾವಿರ ದಿನಸಿ ಐಟಮ್ ಅನ್ನ ಕೊಡ್ತೀವಿ. ಯಾವ ಒಂದು ಮಾಲ್ಗೆ ತಗೊಂಡೋಗಿ ಕಾರ್ಡ್ ತೋರಿಸ್ಬಿಟ್ರೆ ನಿಮ್ಗೆ ಐದು ಸಾವಿರ ಫುಡ್ ಕಿಟ್ ಅನ್ನ ಕೊಡ್ತೀವಿ ಅಂತ ಹೇಳಿ ಈ ಕಾರ್ಡ್ ಅನ್ನ ಕೊಟ್ಟು ಪ್ರಜ್ಞಾವಂತ ಪ್ರಾಮಾಣಿಕವಾದಂತ ಮತದಾರರ ದಿಕ್ತಪ್ತಕ್ಕಂಥ ಕೆಲಸವನ್ನ ಮಾಡಿದ್ರಿ. ಇಂಥ ಕಾರ್ಡು ಗಿಫ್ಟು ಇನ್ನ ನಡೆಯೋದಿಲ್ಲ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಜನ ವಾಲಂಟಿಯರ್ ನಿಂತಿದ್ದಾರೆ, ಈ ತರ ಆಮಿಷಕ್ಕೆ ಒಳಗಾಗೋದಿಲ್ಲ. ಇಂಥ ಏನು ದಲಿತ ಸಂಘಟನೆ ಸಂಘ ಏನು ಇವತ್ತು ಬೆಂಬಲ ನಿಂತಿದೆ. ಆಗ್ಲೇ ನಮ್ಮ ಸ್ನೇಹಿತರು ಯಾರು ಹೇಳ್ತಾ ಇದ್ರು, ಅಣ್ಣ ನೀನ್ ಹೋಗ್ಬೇಡ, ನಿನ್ಗೆ ಹತ್ತು ಲಕ್ಷ ಕೊಡ್ತೀನಿ, ಐದು ಲಕ್ಷ ಕೊಡ್ತೀನಿ. ಯಾವುದೇ ಆಸೆ ಆಮಿಷ ಒಳಗಾಗೋದಿಲ್ಲ ನನ್ನ ದಲಿತರು. ನೀವು ಏನೇ ಅವ್ರನ್ನ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರು ಸ್ವಾಭಿಮಾನಿಗಳು ನಾವು, ದಲಿತರು ಸ್ವಾಭಿಮಾನಿಗಳು. ಇವತ್ತೆಲ್ಲರೂ ಕೂಡ ಈ ಪಕ್ಷವನ್ನ ಮೆಚ್ಚಿ, ಹೃದಯವಂತ ಡಾಕ್ಟರ್ನ ಮೆಚ್ಚಿ, ಜೆ ಡಿ ಎಸ್ ಅನ್ನ ಮೆಚ್ಚಿ ಕುಮಾರಣ್ಣ ಮತ್ತು ನಿಖಿಲಣ್ಣನ್ನ ದೇವೇಗೌಡರ ಕೈ ಬಲಪಡಿಸಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಎಲ್ಲ ದಲಿತ ಸಂಘಟನೆಗಳು ಬಂದಿದ್ದೇವೆ. ನಿಮ್ಮೆಲ್ಲರ ಒಂದು ಇವತ್ತು ಏನು ಕೊನೆಯದಾಗಿ ಈ ಕಾರ್ಡನ್ನ ಮುಖಾಂತರ ನೀವೇನ್ ಗೆದ್ದಿದ್ದೀರಿ, ಇದನ್ನೆಲ್ಲ ನೀವು ಇನ್ನು ಬದಿಗೊತ್ತಿ ನೀವು ಕೊಡ್ತಕ್ಕಂಥ ಹಣ ಆಮಿಷ ಯಾವುದಕ್ಕೂ ಒಳಗಾಗೋದಿಲ್ಲ. ಪ್ರಾಮಾಣಿಕವಾಗಿ ಹೃದಯವಂತ ಆಗಿರ್ತಕ್ಕಂಥ ಮಂಜುನಾಥ್ ಅವರಿಗೆ ನಾವೆಲ್ಲರೂ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ನಾವು ಅವರ ಗೆಲ್ಸೇ ಗೆಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಮಂಜುನಾಥ್ ಅವರಿಗೆ ಎಲ್ಲ ನಮ್ಮ ದಲಿತ ಸಂಘಟನೆಗಳು, ಸ್ವಾಭಿಮಾನಿ ದಲಿತ ಸಂಘಟನೆಗಳಿಂದ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೇವೆ.
ಇದ್ರ ಮೂಲಕ ಇವತ್ತಿಂದ ಒಂದು ಎಲ್ಲ ನಮ್ಮ ದಲಿತ ಸಮುದಾಯದ ಹಳ್ಳಿಗಳಲ್ಲಿ ಮತ್ತು ಎಲ್ಲ ವಾರ್ಡ್ಗಳಲ್ಲಿ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಗೆ ಬೆಂಬಲವನ್ನು ಕೊಡಿ, ನಮ್ಮ ದಲಿತರ ನಡೆ ಮಂಜುನಾಥ್ ಡಾಕ್ಟರ್ ಮಂಜುನಾಥ್ ಅವರ ಕಡೆ ಎನ್ನೋ ಒಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಅಭಿಯಾನದ ವಿಚಾರವಾಗಿ ನಾವು ಮಾತಾಡೋದಕ್ಕೆ ಈ ದಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಸ್ನೇಹಿತರೆ. ಈ ದಿನ ನಮ್ಮ ಒಂದು ಸಂಘಟನೆ ಎಲ್ಲ ನಮ್ಮ ದಲಿತ ಪರ ಸಂಘಟನೆಗಳಿಂದ ಹಲವಾರು ಸಂಘಟನೆಗಳು ನಮಗೆ ಬೆಂಬಲವನ್ನು ಕೊಟ್ಟು ಏನು ನಮ್ಮ ಮಂಜುನಾಥ್ ಇದ್ದಾರೆ, ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ನಿರ್ಧಾರವನ್ನು ನಾವು ಸಂಘಟನೆಯಿಂದ ಎಲ್ಲ ಚರ್ಚೆ ಮಾಡಿ ನಿರ್ಧಾರ ತಗೊಂಡಿದ್ದೇವೆ. ಅದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮ್ಮ ಡಾಕ್ಟರ್ ಮಂಜುನಾಥ್ ಏನಿದ್ದಾರೆ ಅವರು ಒಬ್ಬರು ದೇವತಾ ಮನುಷ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ದೇವತಾ ಮನುಷ್ಯನ ಗೆಲ್ಲಿಸೋದಕ್ಕೋಸ್ಕರ ನಾವು ಎಲ್ಲ ಒಂದಾಗಬೇಕಾಗಿದೆ. ಇಲ್ಲಿ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳಿದ್ದಾರೆ, ಗುಣದಿಂದ ಮಾನವನನ್ನು ಗೌರವಿಸಬೇಕೇ ಹೊರತು ಆತನ ಹುಟ್ಟಿನಿಂದಲ್ಲ, ಆತನ ಜಾತಿಯಿಂದಲ್ಲ, ಆತನ ಧರ್ಮದಿಂದಲ್ಲ, ಜೊತೆಗೆ ಆತನ ಪಕ್ಷದಿಂದನೂ ಅಲ್ಲ. ಯಾವುದೇ ವ್ಯಕ್ತಿಯನ್ನು ಆತನ ಜಾತಿ, ಪಕ್ಷ, ಧರ್ಮ ಯಾವುದರಿಂದನೂ ಸಹ ಗುರುತಿಸ್ಬಾರ್ದು. ನಾವು ವ್ಯಕ್ತಿತ್ವ ಆತನ ಗುಣದಿಂದ ಗುರುತಿಸ್ಬೇಕು. ನಿಜವಾಗ್ಲೂ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಿಂತಿರುವಂತಹ ಡಾಕ್ಟರ್ ಮಂಜುನಾಥ್ ಅವರು ದೇವತಾ ಮನುಷ್ಯ. ಯಾಕಂದರೆ ಲಕ್ಷಾಂತರ ಜನರ ಜೀವವನ್ನು ಉಳಿಸಿರುವಂಥ ವ್ಯಕ್ತಿ, ಜೊತೆಗೆ ಒಬ್ಬ ಸಭ್ಯಸ್ಥ ವ್ಯಕ್ತಿ. ಅಂಥ ವ್ಯಕ್ತಿನ ನಾವು ಗೆಲ್ಲಿಸ್ಕೊಳ್ಳೇಬೇಕಾಗಿದೆ. ಇದು ನಮ್ಮ ಎಲ್ಲ ಜನತೆಯ ಕರ್ತವ್ಯ. ಈ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಿಂತಿರುವಂತಹ ನಮ್ಮ ಮಂಜುನಾಥ್ ಅವರನ್ನು ಗೆಲ್ಲಿಸಿ ದೇಶಕ್ಕೆ ಕೊಡುಗೆಯನ್ನು ಕೊಡಬೇಕಾಗಿದೆ ನಾವು. ಅಂಥ ಒಂದು ಮಹಾಪುಣ್ಯದ ಕಾರ್ಯಕ್ಕೆ ನಾವೆಲ್ಲರೂ ಬೆಂಬಲನ ಕೊಡ್ತಾ ಇದ್ದೀವಿ. ದಲಿತ ಸಂಘಟನೆಗಳು ದಲಿತ ಸಂಘಟನೆಗಳು ಇಲ್ಲಿ ತನಕ ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಆಗಿಲ್ಲ. ಅದನ್ನು ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಕೆಲವರೆಲ್ಲ ಬರೀ ಕಾಂಗ್ರೆಸ್ ಅದು ಇದು ಅಂತ ಹೇಳ್ತಾರೆ, ಅದು ಸುಳ್ಳು. ದಲಿತರು ಯಾವುದೇ ಕಾರಣಕ್ಕೂ ಯಾವ ಪಕ್ಷದ ವಿರೋಧಿಗಳಲ್ಲ, ಯಾವ ಪಕ್ಷದ ಪರನೂ ಅಲ್ಲ, ಅವರು ವ್ಯಕ್ತಿಗಳ ಪರ. ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಏನಿದ್ದಾರೆ, ನಿಜವಾಗ್ಲೂ ಅವರು ಅವ್ರನ್ನ ಬೆಂಬಲಿಸಲೇಬೇಕು ನಾವು. ನಮ್ಮ ಎಲ್ಲ ಸಂಘಟನೆಗಳದ್ದು ಮೀಟಿಂಗ್ ಎಲ್ಲ ಕರೆದಿದ್ದಾಗ ಅವರೆಲ್ಲ ಒಕ್ಕರಲಿನಿಂದ ಒಪ್ಕೊಂಡಿದ್ದಾರೆ, ಮಂಜುನಾಥ್ ಅವರನ್ನ ಗೆಲ್ಲಿಸಲೇಬೇಕು ನಾವು, ನಾವು ಬೆಂಬಲವನ್ನು ಕೊಡೋಣ, ಹಳ್ಳಿ ಹಳ್ಳಿಗೆ ಮಂಜುನಾಥ್ ಅವರ ಕಡೆ ದಲಿತರ ನಡೆ ಎಂಬ ಘೋಷಣೆಯೊಂದಿಗೆ ನಾವು ಹಳ್ಳಿ ಹಳ್ಳಿ ಸಂಚಾರ ಮಾಡೋಣ, ನಾವು ಬೆಂಬಲವನ್ನು ಘೋಷಣೆ ಮಾಡೋಣ ಅಂತ ಹೇಳಿದ್ದಾರೆ. ಏನು ನಮ್ಮ ದೇಶದಲ್ಲಿ ಒಂದು ಆರೋಗ್ಯ ಸಮಸ್ಯೆ ಮಿತಿಮೀರಿ ಹೋಗ್ತಾ ಇದೆ. ಅದು ನಮ್ಮ ದೇಶಕ್ಕೆ ಒಂದು ಗಂಭೀರ ಸಮಸ್ಯೆ ಅಂತ ಹೇಳಿದ್ರೆ ಆರೋಗ್ಯ ಸಮಸ್ಯೆ. ಈ ಆರೋಗ್ಯ ಸಮಸ್ಯೆನ ಬಗೆಹರಿಸೋದು ನಿಟ್ಟಿನಲ್ಲಿ ನಮ್ಮ ಮಂಜುನಾಥ್ ಅವರನ್ನು ಗೆದ್ದರೆ ರಾಷ್ಟ್ರ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಆರೋಗ್ಯ ಮಂತ್ರಿಯಾಗೋದಂತೂ ಸಿದ್ಧ. ಅದು ಆರೋಗ್ಯ ಮಂತ್ರಿಯಾದಾಗ ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ಬಗೆಹರಿತವೆ. ಆರೋಗ್ಯ ಕ್ಷೇತ್ರದಲ್ಲಿ ಖಂಡಿತ ಭಾರತ ವಿಶ್ವಗುರು ಆಗುತ್ತೆ. ನಮ್ಮ ಏಷ್ಯಾ ಖಂಡದಲ್ಲೇ ಜಯದೇವ ಹಾಸ್ಪಿಟ್ಲ್ ಜಯದೇವ ಹಾಸ್ಪಿಟಲ್ ಏನಿದೆ ಒಂದು ಮಾದರಿ ಒಂದು ಹಾಸ್ಪಿಟಲ್ ಅಂತ ಹೇಳಿ ಹೃದಯ ತ ಹೃದಯ ಇದಕ್ಕೆ ಒಂದು ಹೆಸರನ್ನ ಗಳಿಸ್ಕೊಂಡಿದೆ. ನಮ್ಮ ಮಂಜುನಾಥ್ ಸರ್ ಬಂದಮೇಲೆ ಅಂಥ ಒಂದು ಖ್ಯಾತಿಗೆ ಅಲ್ಲಿ ಬಂದಿರೋವಂಥದ್ದು ನಮ್ಮ ಜಯದೇವ ಹಾಸ್ಪಿಟಲ್. ಅವರು ಜಸ್ಟ್ ಒಂದು ನಿರ್ದೇಶಕ ಸ್ಥಾನವನ್ನು ಪಡ್ಕೊಂಡು ಈ ಮಟ್ಟಕ್ಕೆ ಆ ಹಾಸ್ಪಿಟ್ಲನ್ನು ಇಡೀ ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಏರಿಸಿರೋವಂಥದ್ದು. ಅಂಥದ್ರಲ್ಲಿ ಇವರು ದೇಶಕ್ಕೆ ಒಬ್ಬ ಮಂತ್ರಿಯಾದಾಗ ಇನ್ಯಾವ ಮಟ್ಟಕ್ಕೆ ಅಭಿವೃದ್ಧಿ ಆಗ್ಬೋದು ನಮ್ಮ ಆರೋಗ್ಯ ಕ್ಷೇತ್ರ.
ಅದನ್ನೆಲ್ಲ ಯೋಚನೆ ಮಾಡಿ ನಾವು ಎಲ್ಲ ಸಂಘಟನೆಗಳು ಬೆಂಬಲವನ್ನು ಕೊಡ್ತಾ ಇದ್ದೇವೆ. ಈ ಬೆಂಬಲವನ್ನು ಕೊಡೋದಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಸಂಘಟನೆ ಮುಖಂಡರಿಗೂ ಸಹ ಬೆಂಬ ನಾವು ಸ್ವಾಗತವನ್ನು ಕೋರ್ತೇನೆ.